Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ಒಂದು ವಿಡಿಯೋದಲ್ಲಿ ನೀವೆಲ್ಲರೂ ಸಹ ಕಾತುರದಿಂದ ಕಾಯುತ್ತಿರುವ ಅಕ್ಷಯ ತೃತೀಯ ಯಾವಾಗ ಹಾಗೆ ಅದರ ಮಹತ್ವವನ್ನು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡದಂತೆ. ಈ ಅಕ್ಷಯ ತೃತೀಯವನ್ನು ನಾವು ಬಹಳ ಪ್ರಮುಖವಾದ ಒಂದು ದಿನಗಳಂತ ನಾನು ಪರಿಗಣನೆ ಮಾಡ್ತೀವಿ. ವರ್ಷದಲ್ಲಿ ನಮಗೆ ಮೂರು ದಿನಗಳು ಮಾತ್ರ ಬರುವಂಥದ್ದು. ಮೊದಲನೇದು ಯುಗಾದಿ ಹಬ್ಬ, ಮತ್ತೊಂದು ಅಕ್ಷಯ ತೃತೀಯ, ಹಾಗೆ ಮತ್ತೊಂದು ನಮ್ಮ ಈ ನವರಾತ್ರಿ ಹಬ್ಬ ಅಂದರೆ ವಿಜಯದಶಮಿ. ಇದು ನಮಗೆ ವರ್ಷದಲ್ಲಿ ಈ ಮೂರು ದಿವಸಗಳು ತುಂಬ ಒಂದು ಬಹಳ ಪ್ರಮುಖವಾಗಿರುವಂಥದ್ದು. ಸೊ ಎಲ್ಲರೂ ಸಹ ಆಚರಣೆ ಮಾಡಲೇಬೇಕಾಗಿರುವಂಥದ್ದು. ಈ ಅಕ್ಷಯ ತೃತೀಯ ಸಹ ನಮಗೆ ನಾವು ಖರೀದಿಸುವಂಥ ಎಲ್ಲ ಒಂದು ವಸ್ತುಗಳನ್ನು ಸಹ ಅಕ್ಷಯ ಮಾಡುವಂಥದ್ದು. ಸೊ ನೀವು ಬೆಳ್ಳಿ ಬಂಗಾರವನ್ನೇ ನೀವು ಖರೀದಿ ಮಾಡಬೇಕಂತೇನಿಲ್ಲ, ನಿಮಗೆ ಒಂದು ಇಚ್ಛೆ ಆಗಿರುವಂಥ, ನಿಮಗೆ ಸಂತೋಷವನ್ನು ಕೊಡುವಂಥ ವಸ್ತುಗಳನ್ನು ನೀವು ಖರೀದಿ ಮಾಡ್ಬೋದು. ಯಾವ ವಸ್ತುಗಳನ್ನು ನೀವು ಖರೀದಿ ಮಾಡಬೇಕು, ಯಾವ ವಸ್ತುಗಳನ್ನು ನಾವು ಖರೀದಿ ಮಾಡಬಾರ್ದು, ಹಾಗೆ ಒಂದು ಖರೀದಿ ಮಾಡುವಂಥ ಸಮಯ ಎಲ್ಲದರ ಬಗ್ಗೆ ನನಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಅಕ್ಷಯ ತೃತೀಯ ದಿನದಂದು ನಮಗೆ ಯಾವ ಯಾವ ಒಂದು ವಿಶೇಷಗಳು ಇರ್ತದೆ ಅನ್ನೋದಾದರೆ, ಅಕ್ಷಯ ತೃತೀಯದ ದಿವಸ ತ್ರೇತಾಯುಗದ ಪ್ರಾರಂಭವಾಗಿತ್ತು ಅಂತ ಒಂದು ನಂಬಿಕೆ ಹಾಗೆ ಮಹತ್ವವನ್ನು ಸಹ ಇದೆ. ಅದನ್ನು ನಾವು ಪಾಲನೆ ಮಾಡ್ತೇವೆ. ಸೊ ತ್ರೇತಾಯುಗದ ಒಂದು ಪ್ರಾರಂಭ ಸವಾಗಿತ್ತು. ಹಾಗೆ ಕೃಷ್ಣನು ಕುಚೇಲನನ್ನು ಭೇಟಿ ಮಾಡಿದ ದಿವಸ ಅಂತ ಸಹ ನಾವು ಹೇಳ್ತೇವೆ. ಹಾಗೆ ಅಕ್ಷಯ ಪಾತ್ರ ಸಿಕ್ಕಿದ ದಿನವಂತ ಸಹ ನಾವು ಹೇಳ್ತೇವೆ. ಹಾಗೆ ಮತ್ತೊಂದು ಏನಪ್ಪ ಅನ್ನೋದಾದರೆ, ಈಶ್ವರನು ಜಗತ್ತಿಗೆಲ್ಲ ಅಷ್ಟೈಶ್ವರ್ಯ ಸಂಪತ್ತನ್ನು ನೀಡಿ ಲಕ್ಷ್ಮೀ ಕುಬೇರರನ್ನು ನೇಮಿಸಿದಂತೆ ಆವತ್ತಿನ ದಿವಸ. ಸೊ ಈ ಒಂದು ಪ್ರಮುಖವಾಗಿ ನಾವು ಅಕ್ಷಯ ತೃತೀಯವನ್ನು ಆಚರಣೆ ಮಾಡ್ತೇವೆ. ಇದು ಇದರ ಒಂದು ಪ್ರಮುಖವಾಗಿ ನಾವು ಮಾಡ್ತೇವೆ. ಹಾಗೆ ಮತ್ತೊಂದು ವಿಶೇಷ ಅನ್ನೋದಾದರೆ ಬಸವ ಜಯಂತಿ, ಅದು ಸಹ ವಚನಕಾರರ ಒಂದು ಜಯಂತಿಯನ್ನು ಸಹ ನಾವು ಆಚರಣೆ ಮಾಡ್ತೇವೆ. ಹಾಗೆಯೇ ನಮಗೆ ಒಂದು ಪರಶುರಾಮನ ಜನ್ಮೋತ್ಸವ ಸಹ ಇರ್ತದೆ. ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಜನ್ಮೋತ್ಸವವನ್ನು ಸಹ ನಾವು ಆಚರಣೆ ಮಾಡ್ತೀವಿ. ತುಂಬ ಒಂದು ವಿಶೇಷವಾದ ಒಂದು ಈ ಸಮ್ಮೇಳನ ಅಂತಲೇ ಹೇಳ್ಬಹುದು. ಇದು ನಮಗೆ ಪ್ರಾರಂಭವಾಗುವಂಥದ್ದು ಅಕ್ಷಯ ತೃತೀಯ ನಮಗೆ ವೈಶಾಖ ಮಾಸದ ಶುಕ್ಲ ಪಕ್ಷೆಯ ತದಿಗೆ ತಿಥಿ ಅಂದರೆ ತೃತೀಯ ತಿಥಿ ನಮಗೆ ಪ್ರಾರಂಭವಾಗುವುದು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಮೂವತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆಯನ್ನು ತೆಗೆದುಕೊಂಡು ಮೂವತ್ತನೇ ತಾರೀಕು ಬುಧವಾರ ಅದನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ಸೊ ನಿಮ್ಮ ನೀವು ನೋಡ್ತಾ ಇರ್ಬೋದು, ಬುಧವಾರ ನಮಗೆ ವೆಂಕಟೇಶ್ವರ ಸ್ವಾಮಿಯ ವಾರ ಸಹ ಆಗಿರ್ತದೆ. ತುಂಬ ವಿಶೇಷವಾಗಿ ನಾವು ಲಕ್ಷ್ಮೀ ಕುಬೇರ ಹಾಗೆ ವೆಂಕಟೇಶ್ವರ ಸ್ವಾಮಿಯನ್ನು ಸಹ ನಾವು ಪೂಜೆ ಮಾಡ್ತೀವಿ. ಹಾಗೆ ಅದ್ರ ಜೊತೆಗೆ ನಮಗೆ ಬುಧವಾರ ಗಣೇಶನ ವಾರ ಸಹ ಆಗಿರುವಂಥದ್ದು. ಸೊ ನಾವು ಗಣೇಶನ ಪೂಜೆಯನ್ನು ಸಹ ನಾವು ಮಾಡ್ತೀವಿ. ಇದೆಲ್ಲದರ ಬಗ್ಗೆ ಒಂದು ಪೂಜಾ ವಿಧಾನ ಆಗಿರ್ಬೋದು, ನಾನು ನಿಮಗೆ ನಂತರದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದು ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಕ್ಷಯ ತೃತೀಯ ಯಾವಾಗ, ಮಹತ್ವವೇನು ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.